ಹೆಂಗೋ ಜೀವನದಾಗೆ ನಮ್ಮ ಅಪ್ಪ ಅಮ್ಮ ಸಿಕ್ಬಿಟ್ರಲ್ಲ, ಅಷ್ಟೇನೇ ಸಾಕು. ನಮ್ಮ ಅಮ್ಮ ಸಿಕ್ಕೈತೆ, ನಮ್ಮ ಅಪ್ಪ ಎಲ್ಲೋಯ್ತು ಅಂತ ನೀ ಗೊತ್ತಾಯ್ತಿಲ್ವಲ್ಲ. ನಾನು ಕೇಳಕ್ ಹೋದ್ರೆ ನಮ್ಮ ಅಮ್ಮ ಏನಾರ ಬೇಜಾರು ಮಾಡ್ಕತದ ಅಂತ ಸುಮ್ಕಿವ್ನಿ. ನಮ್ಮ ಅಪ್ಪನೂ ಬರ್ತದೆ, ಬರ್ದಂಗೆ ಇನ್ನೇನು ಹೋಯ್ತದೆ. ಹ್ಞೂ ಇವತ್ತೆಲ್ಲ ಅಚ್ಚುಕಟ್ಟಾಗಿ ಈಚೆ ಕಡೆ ಎಲ್ಲ ಸಾರಿಸ್ಬಿಡ್ಬೇಕು. ಇನ್ನೇನು ಆಡೋದೇನಿಯ ಹೊಸ ವರ್ಷ ಅಲ್ವಾ, ಎಲ್ಲ ಹೊಸಿ ಕ್ಲೀನ್ ಮಾಡಿಬಿಟ್ರೆ ಸರೋಯ್ತದೆ ಎಲ್ಲನೂ. ಹ್ಞೂ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಒಂಚೂರು ಸಾರಿಸ್ಬಿಡ್ಬೇಕು. ಇನ್ನು ಮ್ಯಾಲೆ ಇದು ಬ್ಯಾರ್ಯಾರ ಮನೆ ಅಲ್ಲ, ಇದು ನನ್ನ ಮನೆ, ನನ್ನ ಸ್ವಂತ ಮನೆ, ನಾನು ಹುಟ್ಟಿದ ಮನೆ ಇದು. ಇದು ನಿನ್ನ ಮ್ಯಾಲೆ ಸಂದಕ್ಕೆ ಇಕ್ಕಬೇಕು, ಸಂದಕ್ಕೆ ನೀನು ನೋಡ್ಕೋಬೇಕು ನನ್ನ ಮನೆಯ. ಹ್ಞೂ ಹೊಸ ವರ್ಷಕ್ಕೆ ನನ್ನ ಹೊಸ ಜೀವನ ಶುರುವಾಯಿತು ಅಂತ ನೀ ಅರ್ಥ. ಅಪ್ಪ ದೇವ್ರೆ, ಇಷ್ಟು ವರ್ಷಕ್ಕೆ ಇವಾಗಾದ್ರೂ ನನಗೆ ಒಳ್ಳೆ ಮನೆ, ಹಾಂ ನನ್ನ ಸ್ವಂತ ಅಪ್ಪ ಅಮ್ಮನೆಲ್ಲ ವಾಪಸ್ ಕೊಡಿಸ್ಬಿಟ್ಟಲ್ಲಪ್ಪ. ನಿಂಗೆ ಎಷ್ಟು ಋಣಿಯಾಗಿದ್ರು ಕಮ್ಮಿ ಏನಿಯ ಬಿಡು. ನನಗಂತೂ ಭಾಳ ಸಂತೋಷ ಆತೈತೆ. ಎಲ್ಲರೂ ಸಿಕ್ಬಿಟ್ರು, ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ, ಇವ್ರ ಪ್ರೀತಿ ಇವ್ರ ಮುಂದೆ ಏನೂ ಇಲ್ಲ ದೇವ್ರೆ. ಮಗಳೇ, ಯವ್ವ ಮಗಳೇ ಶಾರದೆ, ಅಮ್ಮ ಯವ್ವ ನೀನ್ ಯಾಕವ ಬಕೆಟ್ ಹಿಡ್ಕೊಂಡು ನೀನ್ ಯಾಕವ ಹೋಗ್ಬಿಟ್ಟಿದಿಗೆ? ಅಯ್ಯೋ ಇಕ್ಕು ಅಲ್ಲಿ ಮಾಡ್ಕು, ಬಕೆಟ ಮಾಡ್ಕು. ಅಮ್ಮ ಎಲ್ರೂ ಸಾರ್ಸ ಗುಡ್ಸೆ ಎಲ್ಲ ಮಾಡ್ತಾರಲ್ಲ ಇವತ್ತೇನಿಯ, ಅದಕ್ಕೆ ನೀ ನಾನು ಅಲ್ಲೆಲ್ಲ ಹೊಸಿ ಕ್ಲೀನ್ ಮಾಡ್ಬಿಟ್ಟು ಸಾರ್ಸ ಗುಡ್ಸೆ ಎಲ್ಲ ಮಾಡನಿ ಅಂತ ಹೇಳ್ಬಿಟ್ಟು ಕಣಮ್ಮ. ಹ್ಞೂ ಎಲ್ರ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬುಡಕ್ ಶುರು ಮಾಡ್ಕೊಂಡವ್ರೆ. ಎಲ್ಲಾನು ಸಗಣಿನಾಗ ಸಾರಿಸ್ಬಿಟ್ರೆ ಆಮೇಕಿಂದ ಒಂಚೂರು ನೀರು ಹಾಕ್ಬಿಟ್ಟಂಗೆ ಸಾರಿಸ್ಬೋದು. ಈ ವರ್ಷ ನೀನು ಕಷ್ಟಪಟ್ಟಿರೋದೇನಿ ಸಾಕು ಮಗಳೇ. ಹಾಂ ಸುಮ್ಮನೆ ಅಲ್ಲಿ ಬಿಸಾಕು, ಇನ್ಮೇಲೆ ನೆಮ್ಮದಿಗಿರುವಂತೆ. ನಿನ್ನನ್ನು ಯಾರು ಹೇಳಿದ್, ನಾನು ನಿನಗೆ ಯಾರು ಹೇಳಿದ್ದು? ಹಾಂ ಇಲ್ಲಿ ಕೆಲಸ ಮಾಡುವಂತ ಹೇಳ್ಬಿಟ್ಟು ಮಡಗಲಿ. ಇಷ್ಟು ದಿನ ಕಂಡರ ಮನೆ ಕೆಲಸ ಮಾಡಿಲ್ವಾ, ಆ ಕಿತ್ತೋಗಿರೋಳು ಇವಾಗ ಕೆಲಸ ಮಾಡ್ತಾಳೆ ನೋಡು. ಅಂಶ, ಲೇ ಅಂಶ, ಲೇ ಅಂಶ, ಎಲ್ಲ ಆಳ್ ಬಿದ್ದೋದ್ಲು. <laughs> ಅಮ್ಮ ಅವಳಿಗೇನು ಮಾಡಕ್ ಬರಲ್ಲ ಬಿಡಮ್ಮ, ಅವಳು ಮಾಡಿದ್ರು ಅರ್ಧಂಬರ್ಧನೇ ಮಾಡೋದು, ನೀವು ಸುಮ್ಮನೆ ಮಾಡಿಸ್ಬೇಕಷ್ಟೇ ಏನಿಯ. ಕಲ್ತ್ಕಂಡ್ಲಿ ಮಗಳೇ, ಕಲ್ತ್ಕಂಡ್ಲಿ. ಇಷ್ಟಕ್ಕೇನೆ ಬಿಟ್ರೆ ಹೆಂಗೆ ಹೇಳು? ನಿನ್ನೇನು ಒಸಿ ಅಯ್ಯೋ ಅನ್ಸವಳ ಪೊದ್ದಿ ಸರಿಯಾಗಿ ಏನೇ ಮಾಡೋಳೆ. ಹ್ಞೂ ನಾವು ಕೆಲಸ ಮಾಡ್ಬೇಕಲ್ಲ, ಬ್ಲೌಸ್ ಅಸಿಸ್ಟೆಂಟ್ ಸಿಕ್ದಂಗೆ ಆಯ್ತು ಬಿಡು. ಯಾಕೆ ಟೆನ್ಷನ್ ತಗೋಬೇಕು ನಾವು? ಅಂದ್ರೆ ಮಾಡಿಸ್ತೀನಿ, ರುಬ್ಬಿಸ್ತೀನಿ, ನನಗೆ ಗೊತ್ತು ಹೆಂಗೆ ರುಬ್ಬಿಸ್ಬೇಕು ಸರಿಯಾಗಿ ಅಂತ ನನಗೆ ಸಂದ ಗೊತ್ತು, ರುಬ್ಬಿಸ್ತೀನಿ ಅವಳು. ಅಯ್ಯೋ ನಿದ್ದೆ ಮಾಡೋಕ್ಕೂ ಬಿಡಲ್ಲ. ಏನು ಟೈಮ್ ಆಗ್ಲೇನಿಯಾ? ಎಂಟು ಗಂಟೆ ಆಯ್ತು. ಎಂಟು ಗಂಟೆ ತನಕ ಮನೆ ಕಣಕ್ಕಿದೆ, ನಿಮ್ಮ ಅಪ್ಪನ ಮನೆ ಅನ್ಕೊಬಿಟ್ಟೇನೆ. ಅಬ್ಬಾ ಈಗ ಸದ್ಯ ಬೇಗ ಎದ್ಬಿಟ್ಟು ನಾನೇನ್ ಮಾಡ್ಬೇಕಿತ್ತು? ಬೇಗ ಎದ್ಬಿಟ್ಟು ಮನೆ ಕೆಲಸ ಮಾಡ್ಬೇಕಿತ್ತು. ನಾನು ಮನೆ ಕೆಲಸ ನಾನೇನ್ ಮಾಡ್ತಿದ್ದೀನಲ್ಲ, ಮನೆ ಕೆಲಸನ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಅದು ಇದು ಚೂರು ತರಕಾರಿ ಕಟ್ ಮಾಡ್ಕೊಡೋದೆಲ್ಲ ಮಾಡ್ತಾ ಇದೀನಲ್ಲ, ಇನ್ನೇನ್ ಮಾಡ್ಬೇಕು? ಇವಾಗ ನಿದ್ದೆ ಬೆಳ ಬೆಳಿಗ್ಗೆ ಎದ್ದೊಳಕ್ಕಾಗಲ್ಲ, ನಿದ್ದೆ ಜಾಸ್ತಿ ನನಗೆ. ತೆಗ್ದೊಂದು ಕಪ್ಪಾಳ ಪಿಟ್ಟ ಅಂದ್ರೆ ಉಳ್ಕೊಂಡು ಹೋಗ್ಬಿಡ್ಬೇಕು. ಮುಚ್ಕೊಂಡಿರ್ ಬಕೆಟ್ ಐತೆ, ಬಕೆಟಾಗ ನೀರು ತುಂಬ್ಕೊಬಿಟ್ಟು ಬಂದು ಈಚೆ ಕಡೆ ಎಲ್ಲಾರು ನೋಡು. ಹಾ ಸಾರಿಸ್ಕೊಂಡು ಕೂತವ್ರಾಗ್ಲೇ ನಿನಿಯ. ಹ್ಞೂ ಹೊಸ ವರ್ಷಕ್ಕೆ ಈಗ್ಲಿಂದ ನಿನಿಯ. ನೀನು ಅಷ್ಟೇ ಅಲ್ಲೆಲ್ಲ ಒಸಿ ಕ್ಲೀನ್ ಮಾಡ್ಬಿಟ್ಟು ಒಸಿ ಎಲ್ಲನೂ ಸಾರಿಸ್ಬಿಡು. ಅಯ್ಯೋ ನಾನ್ ಸಾರ್ಸೋದು ಅಂದ್ರೇನು? ನನಗ್ ಸಾರ್ಸಕ್ಕೇನೆ ಬರಲ್ಲ ನನಗೆ, ನಾನು ಎಂದು ಸಾರ್ಸೇ ಇಲ್ಲ ನಾನು. What is this nonsense? ನಾನೆಲ್ಲ ಸಾರ್ಸಲ್ಲ. ಸಾರ್ಸೋದ್ ನೀನ್ ಸಾರ್ಸಲ್ಲ, ನಿಮ್ಮ ಅಪ್ಪ ಸಾರಿಸ್ತಾನ? ಮುಚ್ಕೊಂಡ್ ಸಾರ್ಸಲೇ ಕಂಡಿದೀನಿ. ನನ್ನ ಮಗಳು ಪಾಪ ಎಲ್ಲ ಗೊತ್ತಿತ್ತು ಅವಾಗ. ನನ್ನ ಮಗಳು ಬರಕ್ಕಿಲ್ಲ ಬರಕ್ಕಿಲ್ಲ ಅಂದ್ರೂ ಇಲ್ಲ ಮಾಡ್ಬೇಕು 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 ಅಂತ ಟಾರ್ಚರ್ ಇಕ್ಬಿಟ್ಟಲ್ವಾ. ಮುಚ್ಕೊಂಡ್ ಅಲ್ಲಿ ಇಕ್ಕಿ ಅದೇನ್ ಕೆಲಸ ಇತ್ತೋ ಸೈಡ್ ಇಕ್ಕಿ ಮುಚ್ಕೊಂಡ್ ಮಾಡ್ ಬಾ ಇಲ್ಲಿ. ಮಗಳೇ ಬಿಸಾಕಲ್ ಬಕೀಟ ಬಾ, ನೀನ್ ಆರಾಮಾಗಿ ಒಳಗಡೆ ಕುಂತ್ಕೊ ಬಾ. ಯವ್ವಾ ಆಗಕ್ಕಿಲ್ಲ. ಈ ಸೊಳಿನಾಗ ನೀನು ಈಚೆ ಕಡೆಗೆ ಬರ್ಕುಡ್ದು ನನಗೆ ಏನು ಹೇಳ್ದಿದ್ದಂಗೆ ಏನು ಕೆಲಸ ಮಾಡಬಾರ್ದು. ಇಷ್ಟು ದಿನ ಈ ಮನೆಯಲ್ಲಿ ನಿಂತಾಗ ಮಾಡ್ಸಿಲ್ವೇ, ಇವಾಗ ನೀನು ಅವಳ್ತಾಗ ಮಾಡ್ಸಿದ್ರೆ ಯಾವ ದೇವ್ರು ಏನು ಶಿಕ್ಷೆ ಕೊಡಕ್ಕಿಲ್ಲ. ನಿಂತಾಗ ಸರಿಯಾಗಿ ಮಾಡ್ಸವಳೆ, ಈಗ ನೀನು ಮಾಡ್ಸೋದನ್ ಕಲಿ. ಅದ್ ಬಿಟ್ಬಿಟ್ಟು ಅಯ್ಯೋ ಬುಡು ಹಂಗೆ ಹಿಂಗೆ ಅಯ್ಯೋ ಪಾಪ, ಈ ಬಿತ್ರಿಗೆಲ್ಲ ಅಯ್ಯೋ ಪಾಪ ಅನ್ನೋ ಅವಶ್ಯಕತೆ ಏನೇ ಇಲ್ಲ. ಹಾ ಬಾ, ನಿನಗೆ ಅಯ್ಯೋ ಪಾಪ ಅಂತಂದಿದ್ಲೆ ಅವಳು, ಎಷ್ಟು ಅಯ್ಯೋ ಅನ್ಸ್ಬಿಟ್ಟವಳು ನಿನ್ನ. ಹ್ಞೂ ತೆಗುದ್ ಬಾರ್ಸನಿ ಅನ್ನಿಸ್ತದೆ. ಬಾ ಸುಮ್ಕೆರಣಿಯ ಸರ್ನ, ಹ್ಞೂ ಒಳಗಡೆಗೆ ಬಾ. ಮುಚ್ಕೊಂಡು ಸಾರ್ಸದ್ ಕಲಿ, ಓವರ್ ಆಕ್ಟಿಂಗ್ ಮಾಡ್ಬೇಡ. ಅದ್ರಾಗೂ ನಂತ ನೀನು ಓವರ್ ಆಕ್ಟಿಂಗ್ ಎಲ್ಲ ಇಟ್ಕೊಳಕ್ಕೇನೇ ಹೋಗ್ಬೇಡ. ನಿನ್ನ ಓವರ್ ಆಕ್ಟಿಂಗ್ಗೆ ಇಲ್ಲಿ ಯಾರು ಬೀಳಕ್ಕಿಲ್ಲ.
ಅಮ್ಮ, ಇದೇನಂತ ಮಾಡ್ತಾ ಇದೀಯಾ? ನಿಂಗೇನ್ ತಲೆಗೆಲೆ ಕೆಟ್ಬಿಟ್ಟೈತಾ? ನನ್ ತಂಗಿ ಹತ್ರ ಕೆಲಸ ಮಾಡಿಸ್ತಾ ಇದೀಗಲ್ಲ ನೀನೆಲ್ಲ ನಡುವೆ.
ಯಾರಲ್ಲ ನಿನ್ ತಂಗಿ? ನಿನ್ ತಂಗಿ ಇಲ್ಲೇ ನೀ ನಿಂತಿಲ್ವಾ? ಆ ಕಣ್ ಕಾಣ್ತಿಲ್ವಾ? ಆ ನೋಡು, ಇವಳು ಫುಲ್ ನಾಟಕ ಆಡ್ಕೊಂಡ್ ಬಂದವಳೆ. ನಿನ್ ತಂಗಿ ಹಂಸ ಅಲ್ಲ, ನಿನ್ ತಂಗಿ ಶಾರದೆ.
ಅಯ್ಯೋ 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 ಅಯ್ಯೋ, ಸಿಕ್ ಸಿಕ್ದವನ್ನೆಲ್ಲ ತಂಗಿ ಅನ್ಕೊಂಡು ನನ್ಗೇನ್ ತಲೆಗಿಡ ಕೆಡಿಸ್ತಿದೀಯನಮ್ಮ? ಇವಳು ಹೆಂಗಮ್ಮ ನನ್ ತಂಗಿ ಆಯ್ತಾಳೆ? ಅವಳಲ್ವೇನಮ್ಮ ನನ್ ತಂಗಿ?
ಈ ಬೇವರ್ಸಿ ಮೂರ್ ದಿನಕ್ಕೊಂದ್ಸಲ ಮನೆಗ್ ಬರ್ತಾನೆ. ಮನೆ ತಾಗ ಏನೇನ್ ಆಗೈತೆ ಏನೇನ್ ಬಿಟ್ಟೈತೆ ಅದೇ ನನ್ನ ಮಗಂಗೆ ಏನು ಗೊತ್ತಾಗಕ್ಕಿಲ್ಲ. ಈ ನನ್ನ ಮಗಂಗ್ ಐತಲ್ಲ ಇವನ್ಗೆ ತಲೆನಾಗ ಲದ್ದಿನೇ ತುಂಬ್ಕೊಂಡವ್ನಿ. ಅಯ್ಯೋ ಹೋಗಿ ಹೋಗಿ ಜಯಮ್ಮನ್ ಮಗ ಆಗ್ಬಿಟ್ಟು ಅದು ಯಾಕೆ ಕುಡ್ದೆ ಕಣ್ಲ ನೀನಂತೂ. ನಾಲಾಯಕ್ ನನ್ನ ಮಗ ನೀನಂತೂ ಹತ್ತು ಪೈಸು ಬೆಲೆ ಬಳಕಿಲ್ಲ. ಲೋ ನೆನ್ನೆಲ್ಲ ಅಷ್ಟು ಕತೆ ಆಗೈತೆ, ಮೊನ್ನೆಲ್ಲ ಅಷ್ಟು ಕತೆ ಆಗೈತೆ. ಆ ಇವ್ರನ್ನ ಜೈಲ್ಗೆ ಕಳಿಸ್ಬೇಕಾಯ್ತು, ಅವರೇ ಒಪ್ಕೊಂಡವ್ರೆ. ಹ್ಞೂ ಇಲ್ಲ ಇವಳೇನೇನಿಯಾ ನಿನ್ ನಿಮ್ಮ ಮಗಳು ಸ್ವಂತ ಮಗಳು ಅಂತ ಹೇಳಿ ಇವನು ಎಲ್ಲೋ ಬಿದ್ದಿರ್ತಾನೆ, ಆಮೇಕಿಂದ ಬರ್ತಾನೆ, ಇನ್ನೊಂದು ಏನೋ ಕೇಳ್ತಾನೆ. ಇವನ್ಗತ್ ಏನು ಬಂದೈತೆ ಹುಟ್ಟು ದರಿದ್ರು ನನ್ನ ಮಗ ಈ ನನ್ನ ಮಗಂಗಂತೂ. ಏ ಮುಚ್ಕೊಂಡು ಮನೆಗೆ ಬಿದ್ದಿರು, ಅವಾಗ ಮನೆ ಬಿಸಿ ಎಲ್ಲನೂ ಅರ್ಥ ಆಯ್ತದೆ.
ಹಂಗಾರೆ ಇವಳು ನನ್ ತಂಗಿನ? ನನ್ ತಂಗಿ ಶಾರದೆನಾ?
ಹ್ಞೂ ಅಣ್ಣ, ನಾನೇ ನಿನ್ ತಂಗಿ. ಅಣ್ಣ, ನೀನು ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ. ಅವಾಗ ನೋಡಿದಾಗ ಏನೋ ಅನ್ಸೋದು ಬಿಡು ಅಂತ, ಇವಾಗ ನೀನೇ ನನ್ನ ಸ್ವಂತ ಅಣ್ಣ ಅಂತ ಹೇಳಿದಕ್ಕೆ ನಂಗೆ ಇನ್ನೂ ಖುಷಿ ಆಗ್ತೈತೆ ಅಣ್ಣ. ಬಿಡು, ನನಗಂತೂ ಅಣ್ಣನ ಪ್ರೀತಿ ಸಿಕ್ತಲ್ಲ ಅಷ್ಟೇ ಏನೇ ಸಾಕು. ನಿನ್ನ ಪ್ರೀತಿ ಯಾವಾಗೂ ನನಗೆ ಹಿಂಗೆ ಇದ್ರೆ ಏನೇ ಸಾಕು. ನಮ್ಮಿಬ್ರು ಬಾಂಧವ್ಯನೂ ನೂರು ಕಾಲ ಸಂದಕ್ಕಿರ್ಬೇಕು. ಚಿಕ್ಕ ಹುಡುಗನಾಗೆ ನೀನೊಂದು ಚಿಕ್ಕ ತಪ್ಪಿಗೆ ನಿನಿಯ ನಾನು ಹೋಗ್ಬಿಟ್ಟು ಕಂಡೋರ್ ಮನೆಯಾಗಿದ್ದೆ. ನೀನು ನನ್ನ ಮೇಲೆ ಅದು ಏನು ಕೋಪ ಐತೆ ಏನೋ ಗೊತ್ತಿಲ್ಲ ಕಣಣ್ಣ. ಇನ್ ಮ್ಯಾಲ ನಾನು ನೀನು ಸಂದಕ್ಕಿರಣ. ನಾಲ್ಕು ಜನ ನೋಡ್ದಾರ ನೋಡಪ್ಪ ಅಣ್ಣ ತಂಗಿ ಹೆಂಗವ್ರೆ ಅಂತ ಅನ್ಕೋಬೇಕು. ಅಯ್ಯಯ್ಯಯ್ಯ, ಅವ್ನು ಯಾವ ಸೀಮೆ ಅವ್ನ ಅಣ್ಣ ಬಾರಿ ಮೆಟ್ ತಗೊಂಡು ಹೊಡೆದ್ರೆ ನನ್ನ ಮಗಂಗೆ ಬುದ್ಧಿ ಬರಕಿಲ್ಲ ಅವ್ನಿಗೆ. ನೀನು ಕರ್ಕೊಂಡೋಗ್ಬಿಟ್ಟು ಕೊಟ್ಟವನಲ್ಲ ಅವ್ನಿಗೆ, ಆಗ್ಲೇ ಒಂದ್ಕಿತ ಬೆಂಡೆತ್ ಮನೆಯಿಂದ ಈಚೆ ಕಡೆಗೆ ಹಾಕಿದ್ದೆ. ಮೂರು ಬಿಟ್ಟು ತಿರುಗ್ ಬಂದು ಸೇರ್ಕೊಂಡವ್ನ ಮನೆಗೆ.
ಅಮ್ಮ, ಇವಳೆನಾ ಶಾರದೆನೇನ ನನ್ ತಂಗಿ?
ಹ್ಞೂ ಕಣ, ಶಾರದೇನಿಯ ನಿನ್ ತಂಗಿ. ಈ ಇವಳಲ್ಲ ಇವಳು ಮಿಂಡ್ರಿ ಐ ಮಿಂಡ್ರಿ ಇವಳು ಸುಳ್ಳು ಹೇಳ್ಕೊಂಡು ಇವಳು ಇವರಪ್ಪ ಇಬ್ರು ಸುಳ್ಳು ಹೇಳ್ಕೊಂಡು ಬಂದಿರೋದು. ಹ್ಞೂ ಇವ್ರನ್ನೇನಂತ ಅನ್ಕೊಂಡಿದ್ಯಾ?
ಲೇ ಡೂಪ್ಲಿಕೇಟು.
ಹಾ ಅಣ್ಣ.
ಅಣ್ಣನೂ ಇಲ್ಲ ತಿಮ್ಮನೂ ಇಲ್ಲ, ನಂದು ಐವತ್ ಸಾವಿರ ರೂಪಾಯಿನ ಕಿತ್ಕೊಬಿಟ್ಟಲ್ಲ. ಅಣ್ಣಯ್ಯ ಹೃದಯವಂತ ಇವನು ಹೃದಯವಂತ ಅಂತ ಹೇಳ್ಬಿಟ್ಟು ಹಾಡು ಹೇಳ್ಬಿಟ್ಟು ಐವತ್ ಸಾವಿರ ರೂಪಾಯಿ ಪೀಕ್ಬಿಟ್ಟಲ್ಲ ನೋಡು. ನಿನ್ನ ಸ್ವಂತ ತಂಗಿ ಅಲ್ಲ ತಾನೆ? ನಂಗೆ ಐವತ್ ಸಾವಿರ ರೂಪಾಯಿ ಕೊಡಿಲಿ.
ಅಯ್ಯೋ ಬೇವರ್ಸಿ, ಇವಳಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟ ನೀನು?
ಅಮ್ಮ, ನಾನು ಎಂದೂ ಹತ್ತು ರೂಪಾಯಿ ಯಾರಿಗೂ ಕೊಟ್ಟಿರಲಿಲ್ಲ. ಹೋಗಿದ್ನಿಲ್ಲ ದುಡ್ಕೊಂಬಿಟ್ಟು ಬರ್ತೀನಿ ಅಂತ ಅಲ್ಲಿ ಹಂಗೋ ಮಾಡಿ ಗಿಮಿ ಚಮಕ್ಕೆಲ್ಲ ಮಾಡಿ ಐವತ್ತು ಸಾವಿರ ರೂಪಾಯಿ ದುಡ್ಕೊಂಬಿಟ್ಟು ಬಂದಿದ್ದೆ ಕಣಮ್ಮ ಒಂದು ತಿಂಗ್ಳಿಗೆ ನೀನಿಯ. ಆದ್ರೆ ಏನಾಯ್ತೋ ಎತ್ತಾಯ್ತೋ ನಾ ಕಡೆ ಸುಮ್ಕೆ ಏನಿಯ ಇವಳು ಬಂದಿದ ತಕ್ಷಣ ಇವಳು ನನ್ನ ತಂಗಿ ನೋಡ್ಬಿಟ್ಟು ಅವಳನ್ನ ನಾನೇ ತಾನೇ ಅವಳನ್ನ ಮಾರಾಕ್ಬಿಟ್ಟಿದ್ದು. ಅದಕ್ಕೆ ನನಗೆ ನನಗೆ ಯಾಕೋ ಮನ್ಸು ತಡಿಲಿಲ್ಲ, ದುಃಖ ಆಗೋಗ್ಬಿಟ್ಟು ನಂಗಂತೂ. ಹೆಂಗನ ಮಾಡಿ ಹಾ ಹೆಂಗನನ್ವೇ ಮಾಡ್ಬಿಟ್ಟು ಇವಳು ಖುಷಿ ಪಡಿಸ್ಬೇಕು ಅಂತ ಐವತ್ತು ಸಾವಿರ ರೂಪಾಯಿ ತೆಗೆದ್ಬಿಟ್ಟು ಕೊಟ್ಬಿಟ್ಟೆ ಕಣಮ್ಮ.
ನಿನ್ ತಲೆನಾಗೆ ಬುದ್ಧಿ ಅಲ್ಲ, ಆ ಸಗಣಿನೂ ಇರಕ್ಕಿಲ್ಲ ನಿನ್ ತಲೆನಾಗೆ, ಅಷ್ಟು ಐತೆ ನಿಂಗೆ ತಲೆ. ಅಲ್ಲ ಕಣಲ್ಲ, ಆ, ಒಳ್ಳೆ ಬೇವರ್ಸಿ ತರ ಕೊಟ್ಬಿಟ್ಟು ಇವಾಗ ಇಸ್ಕ ಈಗ ಬೇವರ್ಸಿ ತಗನೇನಿಯ.
ಅಮ್ಮ ತಾಯಿ ನಮ್ಮವ್ವ, ನನ್ನ ಐವತ್ತು ಸಾವಿರ ರೂಪಾಯಿ ವಾಪಸ್ ಕೊಡವ್ವ.
ಅಣ್ಣ, ಆ, ಅದು ಎಲ್ಲಾನು ಶಾಪಿಂಗ್ ಮಾಡ್ಬಿಟ್ಟೆ.
ಅವವ ಏನೇ ಹೇಳ್ತಿದ್ದೀಗ ಶಾಪಿಂಗು ಐವತ್ತು ಸಾವಿರ ರೂಪಾಯಿಗೆ?
ಅಯ್ಯೋ ಇವಳು ಮನ್ಕಾಯಾಗೋಗ.
ಹೇಳೇ.
ಅಣ್ಣ, ಶಾಪಿಂಗ್ ಮಾಡ್ಬಿಟ್ಟೆ, ನಾನೇನ್ ಮಾಡ್ಲಿ? ಆ, ನೀವೇ ತಂಗಿ ತಂಗಿ ಅಂತ ಕೊಟ್ರಲ್ಲ, ಅದಕ್ಕೆ ನಮ್ಮ ಅಣ್ಣ ಕೊಟ್ಟವನಲ್ಲ, ನಮ್ಮ ಅಣ್ಣನ ಪ್ರೀತಿಗೋಸ್ಕರ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ಬಿಟ್ಟು ನಾನೇನೆ ಫುಲ್ಲು ಶಾಪಿಂಗ್ ಅಂದ್ರೆ ಶಾಪಿಂಗ್ ಮಾಡ್ಬಿಟ್ಟೆ ಅಣ್ಣ. ಆ, ಆ, ಬೇಕು ಅಂತ ಮಾಡಲಿಲ್ಲ ಅಣ್ಣ, ನೀವು ಕೊಟ್ರಲ್ಲ ಪ್ರೀತಿಯಿಂದ ಯಾಕೆ ವೇಸ್ಟ್ ಮಾಡಬೇಕು, ನನಗೋಸ್ಕರ ತಾನೇ ನೀವು ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ನಾನೇನೆ ಫುಲ್ ಶಾಪಿಂಗ್ ಮಾಡಿದ್ದು. ಐವತ್ತು ಸಾವಿರ ರೂಪಾಯಿ ಖಾಲಿ ಖಾಲಿ ಆಗೋಗ್ಬಿಟ್ಟೈತೆ ಅಣ್ಣ. ನ್ಯೂ ಇಯರ್ಗೆ ಹದಿನೈದು ಸಾವಿರ ರೂಪಾಯಿಗೆ ಬಟ್ಟೆ ತಗೊಂಡೆ, ನನ್ನ ಲಿಪ್ಸ್ಟಿಕ್ಕು ಕಾಜಲ್ಲು ಎಲ್ಲ ಮುಗ್ದೋಗಿತ್ತಲ್ವ, ಅದೆಲ್ಲ ಒಂದು ಹದಿನೈದು ಸಾವಿರ ರೂಪಾಯಿ ತೊಗೊಂಡೆ. ಶೂ ಅಣ್ಣ, ಶೂ ತೊಗೊಂಡೆ, ಆ, ಅದು ಸ್ವಲ್ಪ ದುಡ್ಡು ಶೂ ತೊಗೊಂಡೆ. ಹಾಗೆ ಪಾರ್ಲರ್ಗೆ ಹೋಗ್ಬಿಟ್ಟು ಒಂಚೂರು ಎಲ್ಲ ನಾನು ಗೊತ್ತಲ್ಲ ರೆಡಿ ಆಗೋಕ್ಕೆಲ್ಲ ಸ್ವಲ್ಪ ಹೋಗಿದ್ದೆ. ಹಾಂ ಅಷ್ಟೇ ಅಣ್ಣ. ಇನ್ನು ಸನ್ಸ್ಕ್ರೀನು ಸ ಮತ್ತು ಲೋಷನ್ನು, ಚಳಿಗೆ ಹೊಡಿಬಾರ್ದು ಅಂತ ಲಿಪ್ ಕೇರು ಎಲ್ಲ ಫಿಫ್ಟಿ ತೌಸಂಡ್ ರುಪೀಸ್ ಆಗೋಗ್ಬಿಡ್ತು ಅಣ್ಣ. ನನ್ನ ಹತ್ರ ಅಮೌಂಟ್ ಇಲ್ಲ ಇವಾಗ, I am totally zero.
ಅಯ್ಯೋ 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 ರಾಕ್ಷಸಿ, ಒಂದ್ ತಿಂಗಳು ಕಷ್ಟಪಟ್ಟು ದುಡ್ದಿರೋ ದುಡ್ಡ ಒಂದೇ ತಿಂಗ್ಳಿಗೆ ನೀ ಹಾಳು ಮಾಡಿ ಒಂದ್ ತಿಂಗಳು ದುಡ್ದಿದ್ದೀನಿ, ಒಂದ್ ದಿನನೂ ಇಲ್ಲ ಒಂದು ಗಂಟೆಗೆನೆ ಉಡಾಯಿಸ್ಬಿಟ್ಟಿದ್ಯಲ್ಲೇ ನೀನು. ಮುಂಡಾ ಮೋಚ್ಕೊಂಡು ಹೋಯ್ತಲ್ಲೇ, ನನ್ನ ಹೆಂಡತಿಗೂ ಕೊಡ್ಲಿಲ್ಲ, ನಮ್ಮ ಅಮ್ಮಂಗೂ ಕೊಡ್ಲಿಲ್ಲ, ಹೋಗಿ ಹೋಗಿ ನನ್ನ ತಂಗಿ ಅಂತ ಹೇಳ್ಬಿಟ್ಟು ನೀನು ಕೊಟ್ಟಿದ್ದಕ್ಕೆ ಹಾಳು ಮಾಡ್ಬಿಟ್ಟು ಹಾಳು ಗೆಳೋಗ್ಬಿಟ್ಟಲ್ಲೇ ನೀನಂತೂ. ಅಯ್ಯೋ ಕಿತ್ತೋದೊಳೆ, ಅದು ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ನಾನ್ ನನ್ನ ತಂಗಿಗೆ ಐವತ್ತು ಸಾವಿರ ರೂಪಾಯಿನ ಕೊಡ್ಬೇಕು, ನೀನ ದುಡ್ಡು ಹೆಂಗನ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟು ನಾನು ಕೊಡ್ಬೇಕು ಅಷ್ಟೇ ನೇನಿಯ.
ಪರವಾಗಿಲ್ಲ, ಇವಳು ನನವೆ ಯಾವ್ದನ ಬಿಟ್ಟಿ ಸಿಗ್ತದೆ ಅಂತ ಹೇಳಿದ್ರೆ ಚೆನ್ನಾಗಿ ಉಜ್ಜಾಡ್ತಾಳೆ. ಈ ನನ್ನ ಮಗಂಗೆ ಬುದ್ಧಿ ಇಲ್ಲ. ಹಾ ಕೊಟ್ಟವನ ಐವತ್ತು ಸಾವಿರ ರೂಪಾಯಿನ ಇವಳು ಅದೇನೋ ಅಂತಾರಲ್ಲ, ಕೊಟ್ಟನ್ ಕೊಡಂಗೆ ಇಸ್ಕೊಂಡ ನೀರು ಬದ್ರ ನಂಗೆ ಆಗೋಗ್ಬಿಡ್ತು. ಇನ್ನು ಇವಳು ಕೊಟ್ಟಂಗೆ ನೀನು ಇಸ್ಕೊಂಡಂಗೆ. ಬಾರ್ಲಾ ಸುಮ್ಕೇನಿಯ, ಅವಳು ಇನ್ನು ಎಲ್ಲಿ ಕೊಟ್ಟಳು ನಿನಗೆ? ಇಲ್ಲಿ ಮನೆನ ಕೂಲಿ ಕೆಲ್ಸಕ್ಕೆ ಮಡಿಕೊಂಡಿದ್ದೀನಿ ಅವಳನ್ನ, ಕೂಲಿ ಮಾಡ್ಕೊಂಡು ಬಿದ್ದಿತ್ತಾಳೆ. ಇನ್ನು ನಿನಗಿನ್ ಎಲ್ಲಿ ಕೊಟ್ಟಳು? ಬಾ, ನೀನು ಮಾಡೋದೆಲ್ಲ ಇಂಥ ತಿರುಬೋಕಿ ಕೆಲಸನೇ ನೀ ಅಲ್ವಾ, ಬಾ ಬಾ.
ತಂಗಿ ಬೇಜಾರ್ ಮಾಡ್ಕೋಬೇಡ, ಈ ಕಿತ್ತೋಗಿರೋಳು ಕೊಟ್ಬಿಟ್ಟೆ ಕಾಸ, ನಂಗೇನ್ ಗೊತ್ತಿತ್ತು ಅವಳೇ ನಿನಿಯ ತಂಗಿ ಅಂತ ಹೇಳ್ಬಿಟ್ಟು ನಾನೇ ಅನ್ಕೊಂಬಿಟ್ಟು ಅವಳಿಗೆ ನೀ ಕಾಸು ಕೊಟ್ಬಿಟ್ಟೆ. ನೀನ್ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ.
ಇಲ್ಲ ಅಣ್ಣ, ಅವಳನ್ನ ನೋಡ್ಕೋಬೇಕಾದ್ರೆ ಯಾವಾಗೂ ನನ್ಗನ್ಸೋದು, ನನಗೂ ಒಬ್ಬ ಅಣ್ಣ ಇದ್ದಿದ್ರೆ ಹಿಂಗೆ ನೀ ಸೂಪರಾಗಿ ನೋಡ್ಕೊಳ್ತಿದ್ದ ನನ್ನೂ ಅಲ್ವಾ, ನನಗ ಪ್ರೀತಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಯಾವಾಗೂ ಅನ್ಕೋತಾ ಇದ್ದೆ ನಾನಂತ. ಅವಳನ್ನ ಚೆನ್ನಾಗಿ ನೋಡ್ಕೊತಿದ್ರಲ್ಲ ಅವಾಗ ಯಾವಾಗೂ ಅನ್ಸೋದು ನನಗೆ. ಈಗ ನೀನೇ ನಮ್ಮ ಸ್ವಂತ ಅಣ್ಣ ಅಂತ ಗೊತ್ತಾಯ್ತಲ್ಲ ಅಣ್ಣ, ನಿನ್ನ ಪ್ರೀತಿ ಒಂದು ಸಿಕ್ಕಿದ್ರೆ ಸಾಕು, ಯಾವ ಐವತ್ತು ಸಾವಿರ ರೂಪಾಯಿ ಲಕ್ಷ ರೂಪಾಯಿ ನನಗೆ ಏನು ಬೇಡಣ, ದೇವರು ನನಗೆ ಕೊಟ್ಟಷ್ಟು ಕೊಟ್ಟವನೇ ಸಾಕು, ಇನ್ನೇನು ಬೇಡಣ.
<laughs> ಸರಿ, ಕೊಡಕ್ ನನ್ ತಗೋ ಏನೂ ಇಲ್ಲ ಕಣವ, ತೆಪ್ಪಾಯ್ತು. ನಿನ್ ಚಿಕ್ಕ ಹುಡುಗಿನ ಕೊಡ್ಬಾರ್ದಾಗಿತ್ತು, ಕೊಟ್ಬಿಟ್ಟು ತೆಪ್ಪಾಯ್ತು. ನಂತ ಕೊಡಕ್ ಆಸಿಲ್ಲ ಕಣವ, ಸರಿನಾ? ಎಂತದೂ ಇಲ್ಲ ನಂತಾಗಂತೂ. ಹ್ಞೂ ಬಾ ಬಾ ಹೋಗನ್ ಬಾ. ಹ್ಞೂ ಪ್ರೀತಿ ಕೇಳಿದ್ಯಲ್ವಾ, ಶಾನೆ ಪ್ರೀತಿ ಕೊಡ್ತೀನಿ ಹಿಂಗಂತೂ. ಹ್ಞೂ ನಿನ್ ಮದ್ವೆನ ಡಾಮ್ ಡೂಮ್ ಅನ್ನಂಗ್ ಮಾಡ್ತೀನಿ ನೋಡು.
ಸೀಮೆ ಗೆಲ್ದಿರ ಅಣ್ಣ. ಇವನ್ ಮಕ್ಕ ನೋಡು, ಹ್ಮ್ ಇವನ್ ದೊಡ್ಡ ಇದಂತೆ. ಹ್ಮ್ ಮುಖ ನೋಡಿದ್ರೆ ಉಗ್ಗಿ ಕೆಂಜು ಬರಲ್ಲ. ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ನನ್ನ ಐವತ್ತು ಸಲ ಕೇಳ್ತಾನೆ, ಐವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಅಂತ. ನಾನು ಇಲ್ಲಿಂದ ತಗೊಬಿಟ್ಟು ಬಂದು ಕೊಡ್ಲಿ, ಹತ್ತು ಪೈಸೆನೂ ಕೊಡಲ್ಲ ನನ್ನ ಮಗಂಗೆ.
ಲೇ, ಈ ನನ್ನಂತ ಸೂಪರ್ ಮ್ಯಾನ್ಗೆ ನೀನು ಯಾಮರ್ಸಿದ್ಯಲ್ವಾ, ನಿನ್ನಂತೂ ಬುಡಕ್ಕಿಲ್ಲ ನೋಡ್ತಾ ಇರು. ಹಾ, ನಿನಗೆ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ ನಿನಗಂತೂ. ನನ್ನ ತಂಗಿ ಅಂತ ಸುಳ್ಳು ಹೇಳ್ಕೊಂಡು ನನ್ನ ತಗೆ ಪೀಕಿದ್ಯಲ್ವಾ ದುಡ್ಡನ್ನ, ನಿನ್ ಬುಡಕ್ಕಿಲ್ವೇ? ಬುಡಕ್ಕಿಲ್ಲ. ನಿನಗೊಂದು ಸರಿಯಾಗಿ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನೋಡ್ತಿರು ಹೆಂಗೊಂದು ಗತಿ ಕಾಣಿಸ್ತೀನಿ ನಾ ಅಂತ ಹೇಳ್ಬಿಟ್ಟು. ಕಿತ್ತೋಗಿರೋಳೆ, ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ ನಿನಗಂತೂ, ಬಿಡೋದಿಲ್ಲ. ಮನೆನಾಗೆಲ್ಲ ಹಾಕೊಂಡು ರುಬ್ಬಿಸಿದ್ರೆ ಅವಾಗ ಬರ್ತದ ಬುದ್ಧಿ. ಇನ್ ಮ್ಯಾಲೆ ನಿನಗೆ ನೋಡು ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಅಣ್ಣ, ನಾನು ಅಣ್ ನಾನು ಒಂಥರ ನಿನ್ ತಂಗಿ ತರನೇ ನೀಯ ತಾನೇ?
ನೀ ನನ್ನ ತಂಗಿ ಅಲ್ವೇ, ನನ್ನ ಶತ್ರು ನೀನು. ಹ್ಮ್, ಶತ್ರು ಆಗಕ್ಕೂ ಯೋಗ್ಯತೆ ಇಲ್ಲ ಇವಳಿಗೆ. ನನ್ಕಿಂತ ಐವತ್ತು ಸಾವಿರ ರೂಪಾಯಿನ ಎಷ್ಟು ಕಷ್ಟ ಪಡೆದು ದುಡ್ದಿದ್ದೆ ಗೊತ್ತೇನೆ. ಅಲ್ಲಿ ಇಲ್ಲಿ ಕದ್ದು ಮಾರಿ ಏನೇನೋ ಮಾಡಿದ್ದೆ. ಐವತ್ತು ಸಾವಿರ ರೂಪಾಯಿ ದುಡಿಯೋಕ್ಕೆ ಓಯ್ಯೋ ನಲವತ್ತು ನಲವತ್ತೈದು ದಿನ ಕಷ್ಟಪಟ್ಟಿವ್ನಿ. ಈ ಕಿತ್ತೋಗ್ರಳು ಅರ್ಧ ಗಂಟೆ ಒಂದು ಗಂಟೆ ಉಡಾಯಿಸ್ಬಿಟ್ಟು ಬಂದ್ಬಿಟ್ಲು ಎಲ್ಲನೂ. ನಿನ್ನ ಶತ್ರು ಇನ್ಮ್ಯಾಲೆ.
ಹ್ಮ್ ನೀನ್ ಹಂಗ ಅನ್ಕೊಂಡ್ರೆ ನಾನೇನು ಮಾಡಕ್ಕಾಗಕ್ಕಿಲ್ಲ ಕಣಣ್ಣ. ನೀನೇ ಶತ್ರು ಅಂದ್ರೆ ಸರಿ ಬಿಡು, ನನಗೂ ನೀನ್ ಶತ್ರುನೇ ನೀಯ, ಏನು ಬೇಜಾರಿಲ್ಲ. ಹ್ಮ್ ಐವತ್ತು ಸಾವಿರ ರೂಪಾಯಿ ಮಾತ್ರ ನನ್ನ ಹತ್ರ ಇಲ್ಲ ಕೊಡೋಕೆ ವಾಪಸ್ ಅಷ್ಟೇನೆ.
ನನಗೆ ಹೆಂಗ್ ಇಸ್ಕೋಬೇಕು ಅಂತ ಹೇಳ್ಬಿಟ್ಟು ಸಂದ ಗೊತ್ತು. ಹ್ಮ್, ಬಾ ಶಾರದೆ ಬಾ, ನಾ ಒಳಗಡೆ ಹೋಗೋಣ ಬಾ. ಯಪ್ಪ, ಈಚೆ ಕಡೆ ಈ ಚಳಿನ ನಿಂತ್ಕೊಬಿಟ್ರೆ ಹೆಂಗ್ ಹೇಳು? ಬಾ ಬಾ ಒಳಗಡೆ ಹೋಗೋಣ.
ಹಾ ನಡಿಯಣ್ಣ. ಈಗ ಗೊತ್ತಾಯ್ತಾ ಎಲ್ರಿಗೂ ನನ್ನ ಟೈಮ್ ಬರ್ತದೆ ಅಂತ ಹೇಳಿ? ಒಳ್ಳೆಯರಿಗೆ ಸ್ವಲ್ಪ ನಿಧಾನ ಆದ್ರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಏನೇ ಸೂಪರಾಗಿ ಏನೇ ಬರ್ತದೆ. ಹ್ಮ್ ನೀನು ನನಗೆ ಕೊಟ್ಟಿರೋ ಟಾರ್ಚರ್ಗೆ ಇದೇನೇನುವೇ ಅಲ್ಲ, ಮಾಡು, ಗೊತ್ತಾಯ್ತದ ನಿನ್ಗೂನು. ಎಷ್ಟು ಟಾರ್ಚರ್ ಕೊಟ್ಬಿಟ್ಟೆ ಅಲ್ವಾ ನನಗೆ ನಿಮ್ಮ ಮನೆಯಾಗಿದ್ದಾಗ, ಅಯ್ಯಯ್ಯೋ ಅನ್ನಿಸ್ಬಿಟ್ಟೆ ನೀನಂತೂ. ಆದ್ರೆ ಇವತ್ತು ದೇವರು ನಾನೇನು ಅಯ್ಯೋ ಅನ್ನಿಸ್ಬೇಕು ಅಂತ ಅನ್ಕಂಡೇ ಇಲ್ಲ, ಆದ್ರೂ ಎಷ್ಟು ಅಯ್ಯೋ ಅಂತ ಇದೆಯಾ ನೋಡು. ಲೇ, ನನ್ಗೇನು ಬೀದಿಗೆ ಬೀಳ ಗತಿ ಬಂದಿಲ್ಲ. ನಾನು ಫಾರಿನ್ ಹುಡುಗ ಹುಡುಗಿನ ಮದುವೆ ಮಾಡ್ಕೊಂತ ಇದೀನಿ, ಫಾರಿನ್ನಾಗೇನೆ ಸೆಟ್ಲ್ ಆಗ್ತೀನಿ. ಇಲ್ಲಿಂದ ಹೆಂಗ್ ಹೋಗ್ಬೇಕು ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತು. ನಿಮ್ಮನೆ ಕಸರೆ ಮುಸ್ರೆ ತೊಳ್ಕೊಂಡು ಬಿದ್ದಿರ್ತೀನಿ ಅಂತ ಅನ್ಕೊಂಬಿಟ್ಟ. ಹಾಂ, ಹೋಗ್ತಾ ಇರು. ಏನ್ ಇವಳು ಒಬ್ಳುಗೇನೆ ಮೂತಿಗೆ ಲಂಡನ್ ಹುಡುಗ ಸಿಕ್ಕಿರೋದು. ಯಾಕೆ ನನ್ಗೇನು ಲಂಡನ್ ಹುಡುಗ ಸಿಗಲ್ವಾ? ನಿನ್ನಂತ ಮೂತಿಗೆ ಸಿಕ್ಕಿರ್ಬೇಕಾದ್ರೆ ನಾನು ಟಾಪ್ ರೇಂಜಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ ಬಾಡಿನ, ನನಗೇನೆ ಅಂತ ಹುಡುಗ ಸಿಗ್ಬೇಡ. ಹಾಂ, ನೋಡ್ತಾ ಇರು, ಆದಷ್ಟು ಬೇಗ ಮದುವೆ ಮಾಡ್ಕೊಂಡು ನಿನ್ ಕಣ್ಣು ಮುಂದೆನೆ ಲಂಡನ್ಗೆ ಹೋಗ್ತೀನಿ. ಆಮೇಲೆ ಕುತ್ಕೊಂಡು ಹುರ್ಕೋಬೇಕು ನೀನು. ನೀನು ನನ್ನ ಸಮಕ್ಕೆ ಬರೋಕ್ಕೆ ಈ ಜೀವಮಾನದಾಗ ಸಾಧ್ಯ ಇಲ್ಲ, ಏನು ಮಾಡಿದ್ರು ಸಾಧ್ಯ ಇಲ್ಲ. ನನ್ನ ಪಾಸ್ಪೋರ್ಟ್ ಎಲ್ಲ ಕಿತ್ಕೊಂಡು ಆಟ ಆಡಿಸ್ತಿದ್ದೀರಲ್ವಾ, ನನಗೂ ಟೈಮ್ ಬರ್ತೈತೆ, ನಾನು ಸರಿಯಾಗಿ ಆಟ ಆಡಿಸ್ತೀನಿ ನಿನ್ನ. All the best. ನೀವು ಚೆನ್ನಾಗಿರ್ತೀನಿ ಅಂದರೆ ನಂಗೇನು ಬೇಜಾರಾ? ದೇವ್ರು ನೋಡ್ತಾ ಇರ್ತಾನೆ, ನನಗೇನೋ ದುರಾಸೆ ಅದು ಇದು ಇಲ್ಲ. ನನಗೆ ಲಂಡನ್ಗೆ ಹೋಗೋಂಥ ಇಷ್ಟನೂ ಇಲ್ಲ. ಇಂಥ ಅಪ್ಪ ಅಮ್ಮ ಹಾಗೆ ತಮ್ಮ ಎಲ್ಲರೂ ಸಿಕ್ಕಿ, ಅಣ್ಣ ಎಲ್ಲರೂ ಸಿಕ್ಕಿರ್ಬೇಕಾದ್ರೆ ನಾನು ಯಾಕೆ ಲಂಡನ್ಗೆ ಹೋಗ್ಲಿ ಹೇಳು? ನಂಗೆ ಇಲ್ಲೇ ಇರಬೇಕು ಅಂತಲೇ ಆಸೆ ಆಗ್ತೈತೆ. ಅದು ಇವ್ರುಗಳ ಜೊತೆನೇ ಇರಬೇಕು. ಒಳ್ಳೆ ಅತ್ತಿಗೆ ಎಲ್ಲರೂ ಅವ್ರೆ, ಎಲ್ಲರನ್ನೂ ಬಿಟ್ಬಿಟ್ಟು ಪರದೇಶಕ್ಕೆ ಪರದೇಶಿ ಥರ ಹೋಗೋದಕ್ಕಿಂತನೂ ನೆಮ್ಮದಿಯಾಗಿರೋದು ವಾಸಿ ನನಗೆ. ಕೈಗೆಟುಕ್ದಿರೋ ದ್ರಾಕ್ಷಿ ಹುಳಿನಂತೆ, ನಿಂದು ಅದೇ ಬಂಡವಾಳು. ಲೇ ಮನೆಯಾಳಿ, ಲೇ ಹಂಸಿ, ಪಟ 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 ಅಂತ ಈಚೆ ಕಡೆ ಎಲ್ಲ ಸಾರಿಸ್ಬಿಟ್ಟು ಒಳಗಡೆ ಬಾ, ಇನ್ನೊಂದುವೆ ಕ್ಯಾಮೆ ಐತೆ. ಕೇಳಿಸ್ತಲ್ಲ, ಎಲ್ಲ ಕೆಲಸ ಮಾಡಿ ಒಳಗಡೆಗೆ ಬಾ. ಲೇ ಕಲಿಸ್ತೀನಿ ಕೊಂಡೆ ನೀನು ಪಾಠನ ಸರಿಯಾಗಿ ಕಲಿಸ್ತೀನಿ. ನಾನು ಲಂಡನ್ಗೆ ಹೋಗಿ ಆಮೇಲೆ ನಿನಗೆ ತೋರಿಸ್ತೀನಿ.